ಕರಾವಳಿ ಹೋಟೆಲ್ಗಳಲ್ಲಿ ಸಿಗುವಂಥ ರುಚಿಯಾದ ಫಿಶ್ ಫ್ರೈ ಸೀಕ್ರೆಟ್ ಏನು ಗೊತ್ತಾ? ಅದಕ್ಕಿಂತಲೂ ರುಚಿಯಾಗಿರುವಂಥ ಫಿಶ್ ಫ್ರೈಯನ್ನು ಮನೆಯಲ್ಲಿ ಸುಲಭವಾಗಿ ಮಾಡ್ಬೋದು. ಹೇಗೆ ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನನ್ನ ತುಂಬ ಇಷ್ಟದ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ಮಂಗಳೂರು ಕಡೆಗಳಲ್ಲಿ ಮಾಡುವಂಥ ತುಂಬ ಫೇಮಸ್ ಆಗಿರುವಂತಹ ಫಿಶ್ ಫ್ರೈ ರೆಸಿಪಿ. ಯೂಶ್ವಲ್ ಆಗಿ ಮಂಗಳೂರು ಹೋಟೆಲ್ಗಳಲ್ಲಿ ಅಥವಾ ನಮ್ಮ ಮನೆಗಳಲ್ಲಿ ನಾವು ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ವಿ ಅಂತಂದರೆ, ಈ ಚಿಲ್ಲಿ ಪೌಡರ್ ಇದನ್ನೆಲ್ಲ ಹಾಕಿಬಿಟ್ಟು ನಾವು ಫಿಶ್ ಫ್ರೈಯನ್ನು ಮಾಡ್ತಾ ಇರಲಿಲ್ಲ. ಮಸಾಲನ ಮನೆಯಲ್ಲಿ, ಅಂದರೆ ಪುಳಿ ಮುಂಚಿ ಮಸಾಲ ಅಂತೀವಿ, ಇದನ್ನ ಮನೆಯಲ್ಲೇ ರುಬ್ಬಿಟ್ಟು ಫಿಶ್ ಫ್ರೈಯನ್ನು ಮಾಡ್ತಾಯಿದ್ವಿ. ಅದರ ರುಚಿನೇ ಬೇರೆ, ಎಷ್ಟು ಚೆನ್ನಾಗಿರುತ್ತೆ ಆ ಫಿಶ್ ಫ್ರೈ ಅಂತಂದರೆ ನೀವು ಒಂದ್ಸರಿ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿನ ಮರೆಯದೆ ಟ್ರೈ ಮಾಡಿ. ಈ ಫಿಶ್ ಫ್ರೈ ಮಸಾಲನ ನೀವು ಬರೀ, ನಾನು ಇವತ್ತು ಬಂಗಡ ಮೀನು ಯೂಸ್ ಮಾಡಿದ್ದೇನೆ, ಅದಕ್ಕೆ ಮಾತ್ರ ಅಲ್ಲ, ಬೇರೆ ಯಾವ ಫಿಶ್ಗೆ ಬೇಕಾದರೂ ಉಪಯೋಗ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ನೀವು ಯೂಶ್ವಲಿ ಅನ್ಕೊಂತೀರಾ ಕೆಲವು ಮಂಗಳೂರು ಹೋಟೆಲ್ಗಳಲ್ಲಿ ಫಿಶ್ ಫ್ರೈ ತಿಂದಾಗ ಹೇಗೆ ಇಷ್ಟೊಂದು ರುಚಿ ಇದೆ ಅಂತ ಅಂದ್ಬಿಟ್ಟು, ಖಂಡಿತವಾಗ್ಲೂ ಇದೇ ಥರ ಮಸಾಲೆನ ಆ ಹೋಟೆಲ್ಗಳಲ್ಲಿ ಯೂಸ್ ಮಾಡ್ತಾರೆ. ವಿಡಿಯೋ ನೋಡಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಹಿಂದಿನ ಕಾಲದಲ್ಲಿ ನಮ್ಮೂರ ಕಡೆಗಳಲ್ಲಿ ಫಿಶ್ ಫ್ರೈ ಮಾಡೋದಿದ್ರೆ ಯಾರು ಮೆಣಸಿನ ಹುಡಿ ಅಥವಾ ಲಿಂಬೆ ರಸ ಎಲ್ಲ ಹಾಕಿಬಿಟ್ಟು ಮಾಡ್ತಾ ಇರಲಿಲ್ಲ. ಅಲ್ಲೆಲ್ಲ ಹೇಗೆ ಅಂತಂದರೆ ಪುಳಿ ಮುಂಚೆ ಅರೆಪು ಅಂತೀವಿ, ಅಂದರೆ ಮೆಣಸು ಮತ್ತು ಹುಣಸೆಹಣ್ಣು ಹಾಕಿ ಮಾಡಿರುವಂತಹ ಮಸಾಲದಿಂದ ಮಾಡುವಂಥದ್ದು. ಅದು ತುಂಬ ರುಚಿಯಾಗಿರುತ್ತೆ. ಆ ಮಸಾಲನ ಮಾಡೋದು ಹೇಗೆ ಅನ್ನೋದನ್ನು ನಾನು ಮೊದಲು ಹೇಳ್ಕೊಡ್ತಾ ಇದ್ದೇನೆ. ಅರ್ಧ ಕೆ ಜಿಯಷ್ಟು ಬಂಗಡೆ ಮೀನಿಗೆ ನಾನು ಈ ಮಸಾಲ ಅಂದರೆ ಫಿಶ್ ಫ್ರೈ ಮಸಾಲನ ಯಾವ ಥರ ತಯಾರು ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ಒಂದು 10ರಿಂದ 15ರಷ್ಟು ಒಣ ಮೆಣಸು ತಗೋಬೇಕು. ನಾನು ಖಾರ ಮೆಣಸು ಮತ್ತು ಗುಂಟೂರು ಮೆಣಸು ಎರಡನ್ನು ಸೇರಿಸ್ಕೊಂಡು ತಗೊಂಡಿದ್ದೇನೆ. ಹಾಗೆಯೇ ಒಂದು 3-4 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡ್ರು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿಮೆಣಸಿನ್ಕಾಯಿ ಎಲ್ಲರೂ ಕಂಪಲ್ಸರಿ ಹಾಕ್ಕೊಳ್ಳಲ್ಲ, ಬಟ್ ನಾನು ಹಾಕ್ಕೊಳ್ತೀನಿ. ಆ ಫ್ಲೇವರ್ ನನಗೆ ಇಷ್ಟ, ಅದನ್ನ ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಗೆಯೇ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ಬೇಕಾಗುತ್ತೆ. ನಾನು ಲಿಂಬೆ ರಸ ಹಾಕ್ಕೊಳ್ಳಲ್ಲ, ಆದ್ದರಿಂದ ಹುಣಸೆ ಹಣ್ಣನ್ನು ಹಾಕಿ ಮಾಡುವಂಥದ್ದು. ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಹುರಿದಿರುವಂಥ ಮೆಂತೆ. ಒಂದು ವೇಳೆ ಮೆಂತೆ ನೀವು ಹುರಿದಿಲ್ಲದಿದ್ದರೆ ಸ್ವಲ್ಪ ಹುರ್ಕೊಳ್ಳಿಲ್ಲದಿದ್ದರೆ ಕಹಿ ಬರುತ್ತೆ. ಹಾಗೆಯೇ ಒಂದು 8-10 ಕಾಳು ಮೆಣಸು, ಖಾರ ಚೆನ್ನಾಗಿ ಬರಲಿ ಅಂತ ಹಾಕ್ಕೊತಾ ಇದ್ದೇನೆ. ಒಂದು 4-5 ಎಸಳು ಬೆಳ್ಳುಳ್ಳಿ. ಕೆಲವರು ಬೆಳ್ಳುಳ್ಳಿನ ಹಾಕ್ತಾರೆ, ಕೆಲವರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ತಾರೆ, ತೊಂದರೆ ಇಲ್ಲ. ಒಂದು ತುಂಡು ಶುಂಠಿ. ಬೆಳ್ಳುಳ್ಳಿ ಶುಂಠಿ ಹಾಕಿಲ್ಲದಿದ್ದರೆ ನೀವು ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೂ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಇಷ್ಟೇ. ಇದನ್ನ ಯಾವುದನ್ನು ನಾವು ಹುರಿದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮೆಂತೆನ ಒಂದು ಸ್ವಲ್ಪ ಹುರಿದುಕೊಂಡ್ರೆ ಸಾಕು. ಮತ್ತು ಎಲ್ಲ ಹಸಿಯಾಗಿ ನಾವು ರುಬ್ಬಿಟ್ಟು ಅದನ್ನ ಪೇಸ್ಟ್ ಥರ ಮಾಡ್ಕೋಬೇಕು. ಎಲ್ಲ ಮಸಾಲನ ನಾನು ಡೈರೆಕ್ಟಾಗಿ ರುಬ್ಕೊಳ್ಳುವಂಥ ಮಿಕ್ಸಿಗೆ ಹಾಕೊತಾ ಇದ್ದೇನೆ.
ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ರುಬ್ಕೋಬೇಕಾಗುತ್ತೆ. ಹುಣಸೆಹಣ್ಣನ್ನು ಕೂಡ ನೀವು ರುಬ್ಬುವಾಗಲೇ ಹಾಕ್ಕೊಳ್ಳಿ. ಹಾಗೆಯೇ ರುಬ್ಬುವಾಗ ಇನ್ನೊಂದು ಏನು ಅಂತಂದರೆ ನಾವೊಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೋಬೋದು. ಅರಿಶಿನ ಪುಡಿಯನ್ನು ಅನಂತರ ಮಸಾಲೆ ಮಿಕ್ಸ್ ಮಾಡ್ಕೋಬೇಕಾದ್ರೂ ಹಾಕ್ಕೋಬೋದು. ರುಬ್ಬುವಾಗ ಹಾಕಿದರೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. 1 ಚಮಚದಷ್ಟು, ಟೇಬಲ್ ಚಮಚದಲ್ಲಿ 1 ಚಮಚದಷ್ಟು ಉಪ್ಪು ಹಾಕಿದ್ದೇನೆ, ಕಲ್ಲುಪ್ಪು ಹಾಕಿದ್ದೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಬಟ್ ಒಂದು ಸ್ವಲ್ಪ ಖಡಕ್ಕಾಗಿರಬೇಕು. ಯಾಕಂತಂದರೆ ಎಲ್ಲ ಮೀನಿಗೆ ಅದು ಎಳ್ಕೊಳ್ಳುವಾಗ ಕೊನೆಗೆ ಕೆಲವೊಂದು ಸರಿ ಉಪ್ಪು ಕಮ್ಮಿ ಆದರೆ ಸಪ್ಪೆ ಆಗುತ್ತೆ. ಅದರಿಂದ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ನೋಡಿ, ಈ ಥರ ಪೇಸ್ಟ್ ಆಗೋ ಥರ ನಾವು ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೋಬೋದು. ನೋಡಿ, ತುಂಬ ತೆಳ್ಳಗಾಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಕರೆಕ್ಟಾಗಿ ಮೀನಿಗೆ ನಾವು ಕೋಟ್ ಮಾಡಿದಾಗ ಅಂಟುವಷ್ಟು ದಪ್ಪ ಇರಬೇಕು. ನೋಡಿ, ಸೂಪರ್ ಆಗಿರುವಂತಹ ಫಿಶ್ ಫ್ರೈ ಮಾಡಲು ಮಸಾಲೆ ರೆಡಿಯಾಗಿದೆ. ಇದಕ್ಕೆ ನಾವು ಊರ ಕಡೆ ಪುಳಿ ಮುಂಚಿದ ಅರೆಪು ಅಂತ ಹೇಳ್ತೀವಿ. ಇದನ್ನ ಆ್ಯಕ್ಚುಲಾಗಿ ನಾವು ಫಿಶ್ ಮಸಾಲ ಫ್ರೈ ಯೂಸ್ ಮಾಡೋದಕ್ಕೂ ಉಪಯೋಗ ಮಾಡ್ತೀವಿ. ಹಾಗೆಯೇ ಫಿಶ್ ತವಾ ಫ್ರೈ, ರವಾ ಫ್ರೈ ಏನು ಬೇಕಾದರೂ ಮಾಡೋದಕ್ಕೆ ಇದನ್ನ ಉಪಯೋಗ ಮಾಡ್ಬೋದು. ಇದು ಬರೀ ಬಂಗಡೆ ಫಿಶ್ ಅಂತಲ್ಲ, ಇದು ಬೇರೆ ಯಾವ ಥರದ ಫಿಶ್ಗೆ ಬೇಕಾದರೂ ಈ ಸೇಮ್ ಮಸಾಲೆನ ನಾವು ಉಪಯೋಗ ಮಾಡ್ಬೋದು. ಬಂಗಡೆ ಮೀನನ್ನು ನಾನು ಕಟ್ ಮಾಡಿಕೊಂಡು ಸ್ಲಿಟ್ ಮಾಡ್ಕೊಂಡಿದ್ದೇನೆ. ಯಾಕಂತಂದರೆ ಸ್ವಲ್ಪ ಸ್ಲಿಟ್ ಮಾಡಿಕೊಂಡ್ರೆ ಮಸಾಲ ಚೆನ್ನಾಗಿ ಎಳ್ಕೊಳ್ಳುತ್ತೆ ಮೇಲ್ಗಡೆಯಿಂದ ಈ ಥರ. ಆನಂತರ ಈ ಮಸಾಲೆನ ಕೋಟ್ ಮಾಡಿಕೊಂಡು ನಾವು ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ನೀವು ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರೆ ತುಂಬ ಚೆನ್ನಾಗಿ ಮಸಾಲೆ ಎಳ್ಕೊಳ್ಳುತ್ತೆ. ತುಂಬ ಅರ್ಜೆಂಟಲ್ಲಿ 5-10 ನಿಮಿಷದಲ್ಲಿ ನೀವು ಮಸಾಲೆ ಎಳ್ಕೊಳ್ಳೋದಾಗೆ ಮಾಡಿದರೆ ಫಿಶ್ಶಿಗೆ ಮಸಾಲೆ ಅಷ್ಟೊಂದು ಚೆನ್ನಾಗಿ ಎಳ್ಕೊಂಡಿರಲ್ಲ. ಆದ್ದರಿಂದ ಮಿನಿಮಮ್ ಒಂದು ಅರ್ಧ ಗಂಟೆ ನೀವು ಮಸಾಲ ಹಚ್ಚಿ ಇಟ್ಬಿಡಿ, ಮ್ಯಾರಿನೇಟ್ ಮಾಡಿ ಎಲ್ಲ ಫಿಶ್ಗೂ ಮ್ಯಾರಿನೇಟ್ ಮಾಡಿ ಇಟ್ಬಿಡಿ, ತುಂಬ ಚೆನ್ನಾಗಿ ಮಸಾಲೆ ಎಳ್ಕೊಳ್ಳುತ್ತೆ. ಜಾಸ್ತಿ ಫಿಶ್ ಇದ್ದರೆ ಎಲ್ಲ ಫಿಶನ್ನು ಒಟ್ಟಿಗೆ ಹಾಕಿಬಿಟ್ಟು ಮಸಾಲೆ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ತಾರೆ. ನಿಮಗೆ ಟೈಮ್ ಇದೆ, ನಿಧಾನಕ್ಕೆ ಮಾಡ್ಕೋಬೋದು ಅಂತಂದರೆ ನೀಟಾಗಿ ಒಂದೊಂದೇ ಫಿಶ್ಶಿಗೆ ಕರೆಕ್ಟಾಗಿ ಕೋಟ್ ಮಾಡಿಕೊಂಡು ಹಚ್ಕೊಂಡು ಮಸಾಲೆನ ಇಡ್ಬೋದು. ಇವಾಗ ಅರ್ಧ ಗಂಟೆ ಆಗಿದೆ. ಇದನ್ನು ನಾನು ಮಸಾಲ ಫ್ರೈ ಅಲ್ಲ, ತವಾ ಫ್ರೈ ರವೆ ಕೋಟ್ ಮಾಡ್ಕೊಂಡು ಮಾಡ್ತಾಯಿದ್ದೇನೆ. ಆದ್ದರಿಂದ ಸ್ವಲ್ಪ ನಾನು ಉಪ್ಪಿಟ್ಟು ಮಾಡುವಂಥ ರವೆನ ತಗೊಂಡಿದ್ದೇನೆ. ನೋಡಿ, ನೀವೊಂದು ಸ್ವಲ್ಪ ಒಂದು 4-5 ಫಿಶನ್ನು ಈ ಥರ ಈಗ ನಾವು ಕಾಯಿಸ್ಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೇನೆ ನಾನು ಫ್ರೈ ಮಾಡಲಿಕ್ಕೆ. ಅದರಿಂದ ಒಂದು ಸ್ವಲ್ಪ ರವಾಗೆ ಈ ಮೀನನ್ನು ಕರೆಕ್ಟಾಗಿ ಮಸಾಲೆ ರೆಡಿಯಾಗಿರೋ ಮೀನನ್ನು ಕರೆಕ್ಟಾಗಿ ಕೋಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ನೋಡಿ, ಹೀಗೆ ಇದನ್ನ ನಾವು ಕೊನೆಗೆ ತವಕ್ಕೆ ಸ್ವಲ್ಪ ಅಂದರೆ ಕಾವಲಿಯನ್ನು ಕಾಯಿಸ್ಬಿಟ್ಟು ಕೊಕೊನಟ್ ಆಯಿಲ್ ಹಾಕಿನೇ ನಾನು ಮಾಡೋದು. ಆ್ಯಕ್ಚುಲಾಗಿ ಮಂಗಳೂರು ಕಡೆ ಆ ಫಿಶ್ ಫ್ರೈಯ ಫ್ಲೇವರ್ ಇದೆಯಲ್ವ, ನಾವು ಯೂಸ್ ಮಾಡುವಂಥ ಕೊಕೊನಟ್ ಆಯಿಲ್ ಮೇಲೇ ನಿಂತಿರುತ್ತೆ. ಅಂದರೆ ಆ ತೆಂಗಿನ ಎಣ್ಣೆಯಲ್ಲಿ ನಾವು ಫಿಶ್ ಫ್ರೈ ಮಾಡಿದರೆ ಅದರ ಫ್ಲೇವರೇ ಬೇರೆ. ನಮ್ಮ ಕಡೆಯವರಿಗಂತೂ ಅದು ತುಂಬ ಇಷ್ಟ. ನೀವು ಕೊಕೊನಟ್ ಆಯಿಲ್ ಯೂಸ್ ಮಾಡದವರಾದರೆ ನಾರ್ಮಲಾಗಿ ನೀವು ಯಾವ ಕುಕ್ಕಿಂಗ್ ಆಯಿಲನ್ನು ಯೂಸ್ ಮಾಡ್ತೀರಾ ಅದನ್ನ ಉಪಯೋಗ ಮಾಡಿಕೊಂಡು ಫಿಶ್ ಫ್ರೈ ಮಾಡ್ಬೋದು. ಆ್ಯಕ್ಚುಲಾಗಿ ಆ ಫ್ಲೇವರ್ ಇದೆಯಲ್ವ, ತುಂಬ ಚೆನ್ನಾಗಿ ಬರೋದು ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ರೇ. ಅಭ್ಯಾಸ ಇಲ್ಲದಿದ್ದರೆ ಓಕೆ, ಏನೂ ತೊಂದರೆ ಇಲ್ಲ.
ಬಟ್ ಏನು ಅಂತಂದರೆ, ನೀವು ಕಾವಲಿನ ಚೆನ್ನಾಗಿ ಕಾಯಿಸ್ಬಿಟ್ಟು ಹೈ ಫ್ಲೇಮ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಒಂದು ಸ್ವಲ್ಪ ಮೀಡಿಯಮ್ ಉರಿಗೆ ಇಟ್ಕೊಂಡು ಎಣ್ಣೆನ ತುಂಬ ಚೆನ್ನಾಗಿ ಕಾಯಿಸಿ ಕೊನೆಗೆ ಫಿಶನ್ನು ನೀವು ಈ ಥರ ಹಾಕೋಬೇಕು. ಒಂದು ಸೈಡ್ ಒಂದು ಮೀಡಿಯಮ್ ಉರಿಯಲ್ಲಿ 2ರಿಂದ 3 ನಿಮಿಷ ಕಾಯಿಸ್ಕೊಂಡ ನಂತರ ನೀವು ಅದನ್ನ ಮಗುಚಿ ಹಾಕಿ, ಅಂದರೆ ನೋಡಿ ಈ ಥರ ಮಗುಚಿ ಹಾಕಿ ಕೂಡ ಕಾಯಿಸ್ಬೇಕಾಗತ್ತೆ. ಫಸ್ಟ್ ಕಾಯಿಸುವಾಗ ತವಕ್ಕೆ ಒಂದೆರಡು ಚಮಚ ಎಣ್ಣೆ ಹಾಕಿರ್ತೀರ. ಅದಾದ ನಂತರ ಒಂದ್ಸರಿ ಮಗುಚಿ ಹಾಕಿದ ನಂತರ ಮತ್ತೆ ಒಂದು ಸ್ವಲ್ಪ ಎಣ್ಣೆನ ನಾವು ಮೇಲ್ಗಡೆಯಿಂದ ಹಾಕೋಬೇಕಾಗುತ್ತೆ. ಇಲ್ಲದಿದ್ದರೆ ತವ ಪೂರ್ತಿ ಡ್ರೈ ಆಗಿ ಫಿಶ್ ಕರಟುತ್ತೆ. ಆದ್ದರಿಂದ ಮೇಲ್ಗಡೆಯಿಂದ ಮತ್ತೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ಕರೆಕ್ಟಾಗಿ ಎಲ್ಲ ಕಡೆ ಮಗುಚಿ ಮಗುಚಿ ನಾವು ಕಾಯಿಸ್ಬೇಕಾಗುತ್ತೆ. ಎರಡೆರಡು ನಿಮಿಷ ಆ ಥರ ಬಿಟ್ಕೊಂಡು ಬಿಟ್ಕೊಂಡು. ಯಾಕಂತಂದರೆ ಒಂದು ಸರಿ ಅದು ಕ್ರಿಸ್ಪಿ ಆಗಬೇಕು, ನಿಮ್ಗೆ ಗೊತ್ತಾಗುತ್ತೆ ಚೆನ್ನಾಗಿ ಕಾದಿದೆ ಅಂತ. ಒಂದು 8ರಿಂದ 10 ನಿಮಿಷ ನಿಮಗೆ ಒಂದು ಸರಿ ಫಿಶ್ ಕಾಯ್ಸೋಕ್ಕೆ ಬೇಕಾಗುತ್ತೆ, ಕರೆಕ್ಟಾಗಿ ಫ್ರೈ ಆಗಬೇಕು ಅಂತಂದರೆ. ನೋಡಿ, ಸೂಪರ್ ಆಗಿರುವಂತಹ ಬಂಗಡೆ ಮೀನಿನ ರವಾ ತವಾ ಫ್ರೈ ರೆಡಿಯಾಗಿದೆ. ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬೇರೆ ಏನಾದರೂ ನಿಮಗೆ ಇದ್ರ ಬಗ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಡೌಟನ್ನು ನಾನು ಕ್ಲಿಯರ್ ಮಾಡ್ತೇನೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.